ಎಲ್ಲರಿಗೂ ಮುಂಜಾನೆ ಶುಭೋದಯ. Welcome to my YouTube channel Sarvagna tourist G V T. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಎಂದು ಕೇಳ್ಕೊಳ್ಳುತ್ತಾ, ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ಯಾಕಂದರೆ ಸ್ವಲ್ಪ ಬೇರೆ ಪರ್ಸ್ನಲ್ ಕೆಲಸದಾಗ ಬ್ಯುಸಿ ಆಗಿಬಿಟ್ಟಿದ್ನೆ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಅದರಲ್ಲಿ ಬೇರೆ ಮೂರು ತಿಂಗಳಾಯಿತು ಗಾಡಿಗೆ ನಾನು ಹತ್ತಿರಲಿಲ್ಲ, ಹಂಗಾಗಿ ವೀಡಿಯೋ ಮಾಡಿಲ್ಲ ನಾನು. ಇನ್ಮೇಲೆ ಪ್ರತಿಯೊಂದು ವೀಡಿಯೋನು ಕಂಟಿನ್ಯೂ ಆಗಿ ಮಾಡ್ತೀನಿ, ಪ್ರತಿಯೊಂದು ಟ್ರಿಪ್ಪಿಂದು ವೀಡಿಯೋ ಮಾಡಿ ಹಾಕ್ತೀನಿ. ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ. ನಮ್ಮ ಗಾಡಿದು ಹಿಂದೆ ಸ್ಟೆಪ್ನಿ ಕಾಣುತ್ತೆ ನೋಡ್ರಿ, ಅದು ಲಾಕ್ ಕಟ್ಟಾಗಿ ಒಂದು ಹದಿನೈದು ದಿನ ಆತು ಲಾಕ್ ಮಾಡಿಸ್ಬೇಕು. ಇವತ್ತು ಮೂರು ಸಲ ಆಯಿತು ವೆಲ್ಡಿಂಗ್ ಮಾಡ್ಸೋಕೆ, ಮತ್ತೆ ವೆಲ್ಡಿಂಗ್ ಬಿಟ್ಟೈತಿ ಇದು. ಇದಕ್ಕೆ ಸ್ವಲ್ಪ ಹಿಂಗೆ ಪಟ್ಟಿ ಹಾಕಿ ವೆಲ್ಡಿಂಗ್ ಮಾಡ್ಸ್ಬೇಕಂತ ಮಾಡಿ ಇವತ್ತು. ಇದು ಲಾಸ್ಟ್ ಇದು ಈ ಸರ, ಮತ್ತೆ ನೆಕ್ಸ್ಟ್ ಹಂಗೆ ಆತಂದ್ರೆ ಇದಕ್ಕೆ ನೆಕ್ಸ್ಟ್ ಪ್ಯಾಟ್ರನ್ನೇ ಚೇಂಜ್ ಮಾಡೋಕಂತ ಮಾಡೀವಿ ಇದ್ರದ್ದು. ಕಿಲಾಡಿ ನೋಡಿ ಚಿಕ್ಕಮಂಗ್ಳೂರು ಬಾಡಿಗೆ ಹೋಗಿತ್ತು, ನಿನ್ನೆ ಬಂತು. ನಮ್ಮ ಡ್ರೈವರ್ ಪಾಪ, ಡ್ರೈವರನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನೀಟಾಗಿ ತೊಳ್ಕೊಂಡ್ ಬಂದಿದ್ದಾರೆ ಗಾಡಿನ. ಇವಾಗ ಸ್ವಲ್ಪ ಜನರಲ್ ಚೆಕಪ್ ಬೇರೆ ಒಂದಿತ್ತು, ಗ್ಯಾರೇಜಿಗೆ ಹೋಗ್ಬೇಕು. ಗ್ಯಾರೇಜ್ ಎಲ್ಲಿದೆ ಅಂತ ಬನ್ನಿ ತೋರಿಸ್ತೀನಿ. ಪ್ಯಾಟರ್ನ್ ಆಗಿಲ್ಲ ಅದು, ಸ್ವಲ್ಪ ಹಂಗ ಕಾಣಿಸುತ್ತೆ. ಕಿಲಾಡಿ ಅದ್ರಲ್ಲಿ ಬೇರೆ ಇವತ್ತು ಕಿಲಾಡಿ ಇದು ಬರ್ತಡೇ ಬೇರೆ ಐತೆ. ಇವಾಗ ಫಸ್ಟ್ ಎಲ್ಲಿಗೆ ಹೋಗ್ತಿದ್ದೀನಿ ಅಂದ್ರೆ, ಈಗ ಗಾಡಿ ಸ್ವಲ್ಪ ಫಸ್ಟ್ ಜನರಲ್ ಚೆಕಪ್ ಮಾಡಿಸ್ಕೊಂಡು ಗಾಡಿ ಹೌಸಿಂಗ್ ಒಂದು ಚೆಕ್ ಮಾಡಿಸ್ಬೇಕು. ಇಲ್ಲಿ ಹೊಡಿತಿದೆ ಅದು. ಗ್ಯಾರೇಜ್ ಎಲ್ಲಿದೆ ಅಂತ ನಿಮ್ಗೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ಇವರು ನಮ್ ಟಿಂಕರ್ ಮೋಹಿನ್ ಅಣ್ಣ ಅಂತೇಳಿ, ಅದು ಟಿಂಕರಿಂಗ್ ಏನೇ ಇದ್ರು ಇವರೇ ರೆಡಿ ಮಾಡ್ತಾರ. ಬರೀ ಈಗ ನೆಕ್ಸ್ಟ್ ಕೆಳಗಿಳಿದು ಅಣ್ಣವ್ರನ್ನ ಭೇಟಿಯಾಗ ಭಾಷಾಬಾಯಿ ಅವ್ರ ಅಂತೇಳಿ, ಅಣ್ಣವ್ರು ಗಾಡಿ ಮೆಕ್ಯಾನಿಕ್. ನೋಡ್ರಿ ನಮ್ಮ ಭಾಷಣ್ಣ ಗ್ಯಾರೇಜ್ ಮೆಕ್ಯಾನಿಕ್, ಸುಮಾರು ವರ್ಷಗಳ ಸರ್ವಿಸ್. ಫೋರ್ಸ್ ಕಂಪ್ನಿಯವರ ಟಿ ಟಿ ಗಾಡಿ ಆಗ್ಲಿ, ಕ್ರೂಸರ್ ಗಾಡಿ ಆಗ್ಲಿ, ಏನೇ ಕಂಪ್ಲೇಂಟ್ ಇದ್ರು ಸಾಲ್ವ್ ಮಾಡಿ ಕೊಡ್ತಾರ ಅವರು. ಸುಮಾರು ವರ್ಷಗಳ ಎಕ್ಸ್ಪೀರಿಯನ್ಸ್ ಈ ಕಂಪ್ನಿ ಒಳಗೆ ಮಾತ್ರ.
ಏನ ಹೇಳೋದು ಅರ್ಥ ಆಯ್ತಿಲ್ಲ?
ಇವ್ರದೇ ಓನ್ ಗ್ಯಾರೇಜ್ ಇದು.
ಸಸ್ಪೆನ್ಸ್ ಬುಷ್, ಬೆಂಚ್ ಬುಷ್, ಗಾಡಿ ಬುಷ್ ಹಾಕ್ಬೇಕು ಅಂತ ಹೇಳ.
ಬಾಲಿ ಅಂಡ್ ಡ್ಯಾನ್ಸ್ ಎಲ್ಲ ಓಕೆ ಅದಾವ. ಹಾಂ, ಹಂಗೆ ಮಾಡಿ ಸ್ವಲ್ಪ ಟೈಟ್ ಮಾಡಿಲ್ಲ, ಟೈಟ್ ಮಾಡಿ ಸಾಕ್ಲೆ, ಫುಲ್ ಟೈಟ್ ಆಗುತ್ತೆ.
ಇವಾಗ ನಮ್ ಗಾಡಿ ಟ್ರೈಲ್ ನೋಡಕ್ ಹೋಗ್ತಿದಾರ.
ಮತ್ತೆ ಒಂದ್ಸಲ ಟೈಟ್ ಚೇಂಜ್ ಮಾಡಿ ನೋಡು. ಹಾಂ, ಏ ತಿಂಗರ ಬಾ, ಟ್ರೈನ್ ಹೋಗೋಣ ಬಾ, ಟ್ರೈನ್ ಹೋಗೋಣ ಮತ್ತೆ.
ನಮ್ಮ ಭಾಷಣ್ಣವ್ರು ಗಾಡಿ ತೆಗ್ಯಾಕುಂತಾರ ಈಗ ಟ್ರೈಲ್ ಹೋಗಕ. ನಮ್ ಕಿಲಾಡಿದ ಬರ್ರಿ ಟ್ರೈಲ್ ಹೋಗ್ಬರಮ್ಮ. ಹಂಗ ನಮ್ ಟಿಂಕರ್ ಮೇಸ್ತ್ರಿನ ಬರ್ತಾರ, ಬರ್ರಿ. ಈಗ ಟ್ರೈಲ್ ಹೊಂಟಿವಿ. ಈ ಸ್ಟೆಪ್ನಿ ಚೇಂಜ್ ಮಾಡ್ಬೇಕು ಇಳುವಲ್ದು. ಸ್ಟೆಪ್ ವೀಲ್ ಕವರ್ ಅಲ್ಲಿ ಗಾಡ್ಯಾಗ ಐತಿ.
ಸೇಮ
ಬರ್ರಿ.
ಕೊಡ್ತಿದ್ದೇನವ ನಮ್ಮ
ಗಾಡಿ ಎಲ್ಲ ಕರೆಕ್ಟ್ ಐತಂದ್ರ ಒಂದ್ಸಲ ಹೌಸಿಂಗ್ ಚೆಕ್ ಮಾಡ್ತಂದ್ರ ನಮ್ ಭಾಷಣ್ಣ. ಅದಕ್ಕ ಇಲ್ಲಿ ಸ್ವಲ್ಪ ಟ್ರೈಲ್ ಬಂದಾಗೆಲ್ಲ ಇಲ್ಲಿ ಟೀ ಕುಡಿತೀವಿ. ಟೀ ಚೆನ್ನಾಗಿರ್ತೀವಿ ಇವ್ರ ಅಂಗಡಿಯಾಗ. ಇದೇ ಅಂಗಡಿ ಟೀ ಕುಡಿಬೇಕು ಈಗ. ಚಾ ಕುಡಿಯಂತೀವಿ ನಾನು, ಭಾಷಣ್ಣ, ಈತ ರೈಮಣ್ಣ ಅಂತೇಳಿ.
ಏನೋ ನಿನಗೇನೋ ಮಾಡಕತ್ತ, ನಿನಗೇನೋ ಮಾಡ್ತಾರೋ.
ಚಾ ಕುಡಿಯಂಬರ್ರಿ ಎಲ್ಲಾರು. ಚಾ ಕುಡ್ದಿದ್ದಾತು. ಈಗ ನೆಕ್ಸ್ಟ್ ಗ್ಯಾರೇಜ್ ಹೊಂಟಿವಿ. ಬರ್ರಿ, ಗ್ಯಾರೇಜಿಗೆ ಹೋದ್ಮೇಲೆ ಮುಂದ ಏನೈತಿ ಅಂತ ಕೆಲ್ಸ ತೋರಿಸ್ತೀನಿ ಬರ್ರಿ ಹೋಗಮ್.
ಇವು ಸ್ಟಾರ್ಟ್ ಮರ್ತ್ಬಿಡ್ತದ ಮತ್ತೆ ಸ್ಟಾರ್ಟ್.
ಭಾಷಣ ಈಗ ಟ್ರೈಲ್ ಬಂದಿದ್ದಾಯ್ತು. ಈಗ ಬರ್ತಾರಂತ ಅಲ್ಲಿ ಹೌಸಿಂಗ್ ಚೆಕ್ ಮಾಡ್ತಂತ ಹೇಳ್ಯಾರ. ಕೆಳಗ್ ಹೋಗಿ ಈಗ ಸ್ವಲ್ಪ ಆಯಿಲ್ ಹೊಡಿತಿತ್ತು, ಈಗ ಕಾಣಿಸುತ್ ನೋಡ್ರಿ. ಹೌಸಿಂಗ್ ಅಲ್ಲಿ ರಿಟರ್ನ್ ಪೈಪ್ ಒಂದ್ ಮೇಲೆ ಹಾಕಿದಾರ, ಅದು ಅದ್ರಲ್ಲಿಂದ ಆಯಿಲ್ ಬರ್ತಾ ಇತ್ತು. ಆಯಿಲ್ ರಿಟರ್ನ್ ಆಗ್ತಿತ್ತು ಮೋಸ್ಟ್ಲಿ, ಅದ್ರದ್ದೇ ಇರ್ಬೇಕು ಅನ್ಸುತ್ತೆ ಇದು. ಸೊ ನೆಕ್ಸ್ಟ್ ಕೆಲ್ಸ ಏನಂದ್ರ ನಮ್ ಟಿಂಕರ್ದು ಟಿಂಕರ್ದು ಏನ್ ಕೆಲ್ಸ ಅಂತಂದ್ರ ಇದೊಂದ್ ಸ್ವಲ್ಪ ಸೀಟ್ ಒಂದು ಡ್ರೈವರ್ ಸೀಟ್ ಒಂದು ವೆಲ್ಡಿಂಗ್ ಬಿಟ್ಟಿತ್ತು. ಇದು ಇದೇ ಸಮಸ್ಯೆ ಆಗ್ಬಿಟ್ಟಿತ್ತು ನಮಗ್ ಬಾಳ ಅಂದ್ರ.
ದೋಸ್ತ
ವೆಲ್ಡಿಂಗ್ ಬಿಟ್ಟಿತ್ತು ಇದು. ಇವಾಗ ಇದೊಂದು ರೆಡಿ ಮಾಡ್ಬೇಕು ಇವಾಗ.
ಕಂಪ್ನಿ.
ಇದು ಹಿಂಗ ಇದಾಗಲ್ರಿ ಈಗ, ಅದಕ್ಕೆ ಸೀಟ್ ಒಂದ್ ಬಿಚ್ಚಬೇಕು ಈಗ. ಇದ್ರಲ್ಲಿ ಒಂದ್ ನಾಲ್ಕು ಬೋಲ್ಟ್ ಅದಾವ, ಸೀಟ್ ಒಂದ್ ಬಿಚ್ಚಿ ರೆಡಿ ಆಗತ್ತೆ ಬರ್ರಿ. ನೋಡ್ರಿ ಈಗ ಸೀಟ್ ಬಿಚ್ಚೇವಿ. ಏನಿಲ್ರಿ, ಇಲ್ಲಿ ನಾಲ್ಕು ಬೋಲ್ಟ್ ಬರುತ್ತೆ ರೀ. ಅವ್ ನಾಲ್ಕು ಬೋಲ್ಟ್ ಬಿಚ್ಕೊಂಬಿಟ್ರ ಸೀಟ್ ಬಂದ್ಬಿಡುತ್ತೆ ಕಡೆಗ. ಸೀಟ್ ಬಿಚ್ಚೀವ್ರಿ. ಈಗ ಇದನ್ನ ಇಲ್ಲಿ ಇಲ್ಲೆಲ್ಲ ಬೋಲ್ಟ್ ಹಾಕಿ ಟೈಟ್ ಮಾಡ್ಬೇಕು. ಇಲ್ಲಿ ಒಳಗಡೆ ಇಲ್ಲೊಂದು ಪಟ್ಟೆ ಹಾಕಿ ಹೆಂಗ್ ಮಾಡ್ತಾರ ನಮ್ಮ ಟಿಂಕರ್ ಮಿಸ್ತ್ರಿ ಅಂತ ತೋರಿಸ್ತೀನಿ ನೋಡ್ತೀರಿ. ಸೀಟಿಂಗ್ ರೆಡಿ ಆಗತೈತ್ರಿ ಈಗ. ಟಿಂಕರ್ ಮೋಹಿನ್ ಅವರು ರೆಡಿ ಮಾಡಕುಂತಾರ.
ಹ್ಮ್ ಬೆಂಗಳೂರು. ನಮ್ ಟಿಂಕರ್ ಮೊಯಿನ್ ಅಣ್ಣ ಅವ್ರು ಇವ್ರು ನೋಡ್ರಿ, ಎಷ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರ ಒಳಗ್ ಒಂದು ವೈರ್ ಸುಡ್ಲಾರಂಗ ಟಿಂಕರಿಂಗ್ ಮಾಡ್ತಾರ ಅವ್ರು. ಅದ್ರೊಳಗ ಮಾತ್ರ ಫೇಮಸ್. ಕಿಲಾಡಿದೀವ ಮಹಾರಾಜರ್ ಸೀಟ್ ರೆಡಿ ಆತು, ಕೆಳಗೆ ವೆಲ್ಡಿಂಗ್ ಬಿಟ್ಟಿದ್ದು ರೆಡಿ ಆತು. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರ ಬಂಪರ್ ರೆಡಿ ಮಾಡ್ಬೇಕು ಈಗ. ಇದು ಓಕೆ ಆಯ್ತು. ಈಗ ಸ್ವಲ್ಪ ಅದಕ್ಕೆ ಲೈಟಾಗಿ ಪೇಂಟ್ ಮಾಡಿದ್ರೆ ಮುಗೀತು, ಒಳ್ಳೆ ಜಂಗ್ ಬರಲ್ಲ ಅದು. ಹಿಂದೆ ಸ್ವಲ್ಪ ಮೇಲ್ಗಡೆ ಲಾಕ್ ಆಗ್ತಿದ್ದಿಲ್ಲ, ಅದೊಂದು ಲಾಕ್ ರೆಡಿ ಮಾಡಕ್ ಕುಂತಿದ್ರು ನಮ್ಮ ಟಿಂಕರ್ ಮೇಸ್ತ್ರಿ ಅವ್ರು ನೋಡ್ರಿ ಈಗ ರೆಡಿ ಮಾಡಕ್ ಕುಂತಾರ. ಇದು ಸ್ವಲ್ಪ ಇಲ್ಲಿ ಲಾಕ್ ಕಟ್ಟಾಗಿತ್ತು. ಇವಾಗ ನಮ್ ಕಿಲಾಡಿದ ಈಗ ಸೀಟಿಂಗ್ ಆತು, ಡೋರ್ ಆತು, ಎಲ್ಲ ಆತು. ಇವಾಗ ನೆಕ್ಸ್ಟ್ ಸ್ಟೆಪ್ನಿ ವೆಲ್ಡಿಂಗ್ ಮಾಡ್ಸೋಕು. ಇಲ್ಲಿ ಗ್ಯಾಸ್ ವೆಲ್ಡಿಂಗ್ ಬರಲ್ಲ, ಇದಕ್ಕ ಕರೆಂಟ್ ವೆಲ್ಡಿಂಗ್ ಬರ್ತಾ. ಹಂಗಾಗಿ ಇದನ್ನ ಈಗ ಅಲ್ಲಿ ವೆಲ್ಡಿಂಗ್ ಮಾಡ್ಸಕ್ ಹೋಗ್ಬೇಕು. ಎಲ್ಲಿ ಹೋಗೋದು ಅದು ವೆಲ್ಡಿಂಗ್ ಅಂತ ನಿಮ್ಗ ನೋಡ್ತಾ ಇರ್ರಿ, ತೋರಿಸ್ತೀನಿ ಅಂತ. ಈಗ ಅಲ್ಲಿ ಮುಂದೆ ಸೀಟಿಂದ ಹಾಕೆಲ್ಲ ಹಾಕಿ ಕರೆಂಟ್ ವೆಲ್ಡಿಂಗ್ ಮಾಡ್ಸೋಕು. ಇಲ್ಲಿ ಇಲ್ಲೊಂದು ಎಲ್ ಶೇಪ್ ಹಾಕಿ ಸಪೋರ್ಟ್ ಕೊಡ ಅಂತ ಹೇಳಿ ಅಣ್ಣ ಈಗ ರೆಡಿ ಮಾಡಕ್ ಕುಂತಾರ ಅಲ್ಲಿ. ಸ್ವಲ್ಪ ನೋಡ್ತಾ ಈಗ ಮ್ಯಾಕ್ ಸೈಡ್. ಈಗ ಸ್ಟೆಪ್ನಿಯಿಂದ ಲಾಕ್ನ ಫಿಟ್ಟಿಂಗ್ ಐತಿ, ಎಲ್ಲ ವೆಲ್ಡಿಂಗ್ ಐತಿ. ಈಗ ನೆಕ್ಸ್ಟ್ ಮನಿಗೆ ಹೋಗ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಟಿಫನ್ ಮಾಡಿಲ್ಲ, ಹಂಗೆ ಬಂದೆ ಗ್ಯಾರೇಜಲ್ಲಿ. ಮತ್ತೆ ಲೇಟ್ ಆದ್ರೆ ಭಾಳ ಗಾಡಿ ಇರ್ತಾವಂತ ಹಂಗೆ ಬಂದೆ. ನೆಕ್ಸ್ಟ್ ಈಗ ರೆಡಿ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಹೋಗೋಣ ಬರ್ರಿ. ತಕ್ಷಣ ಹೋಗಿ ಫಸ್ಟ್ ಫ್ರೆಶ್ ಅಪ್ ಆಗಿ ಊಟ ಮಾಡ್ಬೇಕು. ಗಾಡಿ ರೆಸ್ಟ್ಗೆ ಹಾಕಿ ಮತ್ತೆ ಮುಂದೆ ನೆಕ್ಸ್ಟ್ ಒಂದು ಟ್ರಿಪ್ ಯಾವ್ದಾದ್ರು, ಈಗ ನೆಕ್ಸ್ಟ್ ಒಂದು ಟ್ರಿಪ್ ಐತೆ, ಟ್ರಿಪ್ ಹೋಗೋದ್ನಾಗ ಮಾಡ್ತೀನಿ ವ್ಲಾಗು. ಬಾಯ್ ಬಾಯ್. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.